ನಮಸ್ತೆ ಸ್ನೇಹಿತರೆ, ಇದೊಂದು ತಾರ್ ರೋಡ್ಗೆ ಅಟ್ಯಾಚ್ ಆಗಿರೋ ಪ್ರಾಪರ್ಟಿ ಇದು. ಇದು ಬೇಗೂರು ಹತ್ರ ಬರ್ತದೆ ಸ್ನೇಹಿತರೆ. ಇದು 25 ಎಕರೆ ಐತೆ. ಜರ್ನಲ್ ಪ್ರಾಪರ್ಟಿ ಸ್ನೇಹಿತರೆ ಇದು. ವಾಸಕ್ಕಾಗಿ ಒಂದು ಮನೆಯೂ ಕಟ್ಸ್ಕೊಂಡವ್ರೆ, ಒಂದು ವಾಚ್ಮೆನ್ ಮನೆಯೂ ಐತೆ ಸ್ನೇಹಿತರೆ. 14,000 ಅಡಿಕೆ ಗಿಡ ಐತೆ ಸ್ನೇಹಿತರೆ. ಒಂದು 200 ತೆಂಗು ಐತೆ ಸ್ನೇಹಿತರೆ. 3 ಬೋರ್‌ವೆಲ್ ಐತೆ. ಒಂದು ಎಕರೆಗೆ 28 ಲಕ್ಷ ಹೇಳ್ತವ್ರೆ ಸ್ನೇಹಿತರೆ. ರೇಟಲ್ಲಿ ನೆಗೋಷಿಯಬಲ್ ಐತದೆ. ಗುಂಡ್ಲುಪೇಟೆ ರಿಜಿಸ್ಟರು ಸ್ನೇಹಿತರೆ ಇದು. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.